ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡೆದುಕೊಳ್ಳುವಂತಹ ರೀತಿ ಮತ್ತು ಪ್ರೀತಿಯ ಮುಂದುವರಿಕೆಗಳ ಮಾಹಿತಿಗಳನ್ನು ತಗೋತಾ ಇದ್ದೀನಿ. ಓಕೆ, ಸೊ ಮಾರ್ಚ್ ಮಂತಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವ ಮುಂದುವರಿಕೆಗಳಾಗತ್ತೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಗೆ ನಿಮ್ಮ ಜೊತೆ ನಡ್ಕೋತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option ಅಂತ ಹೇಳೋದಕ್ಕೆ ಮುಂಚಿತವಾಗಿ ಆಪ್ಷನ್ಗಳನ್ನ the power of love ಅನ್ನುವಂತಹ ಕಾರ್ಡಿನ ಮೂಲಕವೇ ನಾವು ಆಪ್ಷನ್ನ ತಗೊಳ್ಳೋಣ. ನಾನು ಎರಡು ಕಾರ್ಡನ್ನು ತಗೋತೀನಿ. ಆ ಎರಡು ಕಾರ್ಡ್ಗಳಲ್ಲಿ ನೀವು ಯಾವುದನ್ನ ಚಾಯ್ಸ್ ಮಾಡ್ತೀರಾ ನೋಡೋಣ. Okay, so spirits, pile number 1 ಅವರಿಗೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ಯಾವ ಆಯ್ಕೆಯಾಗಿ ಕಾರ್ಡನ್ನು ಕೊಡ್ತೀರಾ? ಓಕೆ, ಒಂದು ಕಾರ್ಡ್ ಬಂದಿದೆ. ಸೊ ಪೈಲ್ ನಂಬರ್ 2 ಅವರಿಗೆ ಏನಂತ ಕೊಡ್ತೀರಾ ಸ್ಪಿರಿಟ್ಸ್? ಯಾವ ಆಯ್ಕೆಯ ಕಾರ್ಡ್ ಆಗಿ ಕೊಡ್ತೀರಾ? ಓಕೆ, ಸೊ ನಿಮ್ಮ ಆಯ್ಕೆಗಳು ಇದಾಗಿರತ್ತೆ. ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಓಕೆ, ಸೊ ನಾವು ಶಫಲಿಂಗ್ ಕಾರ್ಡನ್ನು ಮಾಡಿದಾಗ the power of love ಅನ್ನುವಂತಹ ಕಾರ್ಡಿನಲ್ಲಿ ಬಂದಿದ್ದು ನಿಮಗೆ ಶಫಲ್ ಕಾರ್ಡು ನೋಡಿ, ಪೇಷನ್ಸ್ ಅನ್ನುವಂತಹ ಕಾರ್ಡು ಬಂದಿದೆ. ಸೊ ಇದು ಪೈಲ್ ನಂಬರ್ 1. ಪೇಷನ್ಸ್ ಅನ್ನುವಂತಹ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೋತಿರೋ ಅದು ಮಾರ್ಚ್ ಮಂತಿನಲ್ಲಿ ಪೈಲ್ ನಂಬರ್ 1 ಅವರಿಗೆ ಕೊಡ್ತಾ ಇರುವಂತಹ ರೀಡಿಂಗ್ ಆಗಿರುತ್ತೆ. ನೆಕ್ಸ್ಟ್ ಶಫಲ್ ಮಾಡಿದಾಗ ಬಂದಿರುವಂತಹ ಸೆಕೆಂಡ್ ಕಾರ್ಡ್ ಯಾವುದು ಅನ್ನೋದಾದ್ರೆ ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡು ಬಂದಿದೆ. ಸೊ ನೀವು ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ಹೇಗೆ ಮಾಡ್ಕೋಬೇಕು? ಪೇಷನ್ಸ್ ಅನ್ನುವಂತಹ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಮೇಡಮ್ ತುಂಬಾ ದೂರ ಇಟ್ಟಿದ್ರಿ ಕಾಣಿಸ್ತಾ ಇರಲಿಲ್ಲ ಅನ್ನೋದಾದ್ರೆ ತುಂಬಾ ಹತ್ತಿರವೇ ಹಿಡಿದಿದ್ದೇನೆ ನೋಡಿ. ಇದು ಪೈಲ್ ನಂಬರ್ 1, ಇದು ಪೈಲ್ ನಂಬರ್ 2. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನೀವು ಮನಸ್ಥಿತಿಯನ್ನ ಬಹಳ ಕೂಲ್ ಆಗಿ ಇಟ್ಕೊಂಡು ಆಯ್ಕೆಯನ್ನ ಮಾಡ್ಕೊಳ್ಳಿ. ಆಗ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕರೆಕ್ಟ್ ಆದಂತಹ ಮಾಹಿತಿಗಳನ್ನ ನೀವು ಪಡ್ಕೋಬಹುದಾಗಿರತ್ತೆ. ಓಕೆ, ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. Okay spirits, pile number 1 patience ಅನ್ನುವಂತಹ ಕಾರ್ಡನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಮಾರ್ಚ್ ಮಂತಿನಲ್ಲಿ ಸಿಗ್ತಾ ಇರುವಂತಹ ಮಾಹಿತಿ ಏನು ಅನ್ನೋದನ್ನ ನೋಡೋಣ. ಕೊನೆಯದಾಗಿ ಯಾಕೆ ನಿಮಗೆ ಪೇಷನ್ಸ್ ಅನ್ನುವಂತಹ ಕಾರ್ಡನ್ನು ಕೊಟ್ಟಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡ್ತೇನೆ. ಸೊ ಸ್ಪಿರಿಟ್ಸ್, ಮಾರ್ಚ್ ಮಂತಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಮತ್ತೆ ಪ್ರೀತಿಯ ಮುಂದುವರಿಕೆಗಳ ಬಗ್ಗೆ ಮಾಹಿತಿಗಳನ್ನ ಪ್ಲೀಸ್ ಕೊಡಿ spirits. I request you spirits. Thank you so much. Very good, very good. So ನಿಮಗೆ ಬಂದಿರುವಂತಹ ಕಾರ್ಡ್ಸ್ಗಳ ಮೂಲಕ ನೋಡುವುದಾದರೆ ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಶಫ್ಲಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ತ್ರೀ ಆಫ್ ಪೆಂಟಿಕಲ್ ಬರ್ತಾ ಇದೆ. ಒಂದು ಫ್ರೆಂಡ್ಲಿ ಆದಂತಹ ಪ್ರೀತಿಯ ಕಡೆಗೆ ಹೆಚ್ಚು ಮುಂದುವರಿಕೆಗಳು ಆಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಅಂದ್ರೆ ತುಂಬಾ ಅಟ್ರಾಕ್ಟಿನಲ್ಲಿ ನಿಮ್ಮ ಪ್ರೀತಿ ಇರುವಂತಹದ್ದು, ಒಂದು ಫ್ರೆಂಡ್ಲಿ ಆಗಿ ಮೂಮೆಂಟ್ಸ್ ಅನ್ನ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದರಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ನೋಡಿದಾಗ ಅವರ ವ್ಯಕ್ತಿತ್ವವೇ ಒಂದು ಫ್ರೆಂಡ್ಲಿ ಕ್ಯಾರೆಕ್ಟರ್ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳು ಆಗ್ತಾ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಫ್ರೆಂಡ್ಲಿ ಕ್ಯಾರೆಕ್ಟರ್ ಹೇಗೆ ಅವರ ನಡವಳಿಕೆಗಳನ್ನ ನೀವು ನೋಡ್ತಾ ಇರ್ತೀರೋ ಅದು ನಿಮಗೆ ಸ್ವಲ್ಪ ಒಂದು ರೀತಿಯ ಮೆಂಟಲ್ ಓವರ್ಲೋಡ್, ಅಂದ್ರೆ ಅವರ ಬಗ್ಗೆ ಆಲೋಚನೆಗಳನ್ನ ಮಾಡುವಂಥದ್ದು. ಇದೇನಿದು ಇಷ್ಟೊಂದು ಒಂದು ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆನೂ ಈ ರೀತಿ ನಡ್ಕೋತಾರಲ್ಲ, ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿಗೂ ಬೇರೆಯವ್ರ ಜೊತೆ ಕ್ಲೋಸಿನಲ್ಲಿ ನಡ್ಕೊಳ್ಳುವಂಥದ್ದು. ಸೊ ಫ್ರೆಂಡ್ಲಿ ಈ ರೀತಿಯಲ್ಲಿ ನಡ್ಕೊಳ್ಳೋದೇ ಬೇರೆ, ಪ್ರೀತಿಯ ರೀತಿಯಲ್ಲಿ ನಡ್ಕೊಳ್ಳೋದೇ ಬೇರೆ ಆಗಿರುತ್ತೆ. ಬಟ್ ನೀವು ಸ್ವಲ್ಪ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೇಲಿಂದ ಮೇಲೆ ಪ್ರೀತಿಯ ವ್ಯಕ್ತಿಯ ಬಗ್ಗೆ ತುಂಬಾ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ. ಅಂದ್ರೆ ನನ್ನ ಪ್ರೀತಿ ಎಲ್ಲಿಯೂ ಹೋಗ್ಬಾರ್ದು, ನನ್ನ ಪ್ರೀತಿಯನ್ನ ನಾನು ಕಳ್ಕೋಬಾರ್ದು. ಸೊ ಇವರು ನಡ್ಕೊಳ್ಳುವಂತಹ ರೀತಿಯನ್ನ ನೋಡಿದ್ರೆ ನನ್ಗೆ ಯಾಕೋ ಗಾಬರಿ ಹುಟ್ಟುತ್ತೆ ಅಥವಾ ನನ್ಗೆ ಯಾಕೋ ಅನುಮಾನ ಬರುತ್ತೆ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಫ್ರೆಂಡ್ಲಿ ಆಗಿ ನಡ್ಕೊಳ್ಳುವಂತಹ ರೀತಿಯಲ್ಲಿ ಕೆಲವೊಬ್ರು ನೋಡಿ ಅನುಮಾನವನ್ನ ಪಡ್ತಾ ಇದ್ರೆ, ಕೆಲವೊಬ್ರು ಸ್ವಲ್ಪ ಭಯವನ್ನ ಪಡುವಂತಹ ಸಾಧ್ಯತೆಗಳು ಕೂಡ ಮಾರ್ಚ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅದ್ಯಾವುದಕ್ಕೂ ಕೂಡ ಭಯಪಡುವಂತಹ ಅಗತ್ಯ ಏನೂ ಇಲ್ಲ. ಯಾಕೆ ಅನ್ನೋದಾದ್ರೆ ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಎಷ್ಟು ಸೀರಿಯಸ್ ಆಗಿ ನಾನು ಇರಬೇಕು ಅನ್ನುವಂತಹದ್ದು ಅವರಿಗೆ ಗೊತ್ತಿರತ್ತೆ. ಮತ್ತೆ ಕೆಲವೊಬ್ರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಕೆಗಳನ್ನ ಮಾಡ್ಕೋಬೇಕು ಅಂತ ಇದ್ದೀರಾ. ಅಂದ್ರೆ ಒಂದು ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇರುವಂತದ್ದು ಇರ್ಬೋದು, ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಈ ತರಹದ ಕೆಲವು ಮುಂದುವರಿಕೆಗಳ ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡ್ತಾ ಇರೋದೇನು ಅಂದ್ರೆ, ಇಷ್ಟೊಂದು ಫ್ರೆಂಡ್ಲಿ ಆಗಿರುವಾಗ ನನಗೆ ಈ ರೀತಿಯ ಕಮಿಟ್ಮೆಂಟ್ ಅನ್ನ ಕೊಡ್ತಾರಾ ಕೊಡಲ್ವಾ, ಈ ರೀತಿ ಎಲ್ಲವೂ ಕೂಡ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಸೊ ಅದ್ಯಾವುದನ್ನು ಕೂಡ ಆಲೋಚನೆ ಮಾಡುವಂತಹ ಅಗತ್ಯ ಇಲ್ಲ. ಯಾಕೆಂದ್ರೆ ಪ್ರೀತಿಯ ವಿಚಾರದಲ್ಲಿ ಎಷ್ಟು ಸೀರಿಯಸ್ ಆಗಿರ್ಬೇಕು, ಹೇಗೆ ಇರಬೇಕು ಅನ್ನೋದು ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಖಂಡಿತವಾಗಿಯೂ ಗೊತ್ತಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹ ವರ್ಲ್ಡ್ ಕಾರ್ಡ್ ಬರ್ತಾ ಇದೆ. ಡ್ರೀಮ್ ಕಮ್ ಟ್ರೂ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದೆ. The world card represented by dream come true ಅನ್ನೋದಾದ್ರೆ ಫುಲ್ಫಿಲ್ಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಪ್ರೀತಿಯಲ್ಲಿ ಬಯಸಿದ ಎಲ್ಲ ಕೆಲವೊಂದು ಫುಲ್ಫಿಲ್ಮೆಂಟ್ಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಎಕ್ಸಾಂಪಲ್, ಕೆಲವೊಬ್ರು ಈ ಒಂದು ಮಂತಿನಲ್ಲಿ ನಾನು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿಗಳು, ಅದು ಒಂದು ಡ್ರೀಮ್. ಕೆಲವೊಬ್ರು ಅನ್ಕೋತೀರಾ ನಾನು ಮದುವೆ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ, ಅಥವಾ ಸೀರಿಯಸ್ ಕಮಿಟ್ಮೆಂಟ್ ಅನ್ನು ನಾನು ತಗೋಬೇಕು, ನನ್ನೆಲ್ಲ ಆಸೆಗಳು ಈಡೇರಬೇಕು, ನಂದೊಂದು ಕನಸಿದೆ, ಅದು ಡ್ರೀಮ್ ಆಗಿ ಕನಸು ಕನಸಾಗಿ ಉಳ್ಕೊಳ್ಳೋದಕ್ಕೆ ಬದಲಾಗಿ ಕಮ್ ಟ್ರೂ, ಸತ್ಯವೂ ಕೂಡ ಆಗ್ಬಿಟ್ರೆ ಇಂತಹ ಚೆನ್ನಾಗಿರತ್ತೆ ಅನ್ನುವಂತಹ ರೀತಿಯಲ್ಲಿ ನೀವೇನೆಲ್ಲ ಆಲೋಚನೆಗಳನ್ನ ಮಾಡ್ತೀರೋ ಅದೆಲ್ಲವೂ ಕೂಡ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದೇ ಕಾರಣಕ್ಕೋಸ್ಕರವಾಗಿಯೇ ನಿಮಗೆ ಫಸ್ಟ್ ಬಂದಿರುವಂಥದ್ದೇನು, ಪೇಷನ್ಸ್ ಅನ್ನುವಂತಹ ಕಾರ್ಡು ಬಂದಿದೆ. ಪೇಷನ್ಸ್ ಮೀನ್ಸ್ what? ತಾಳ್ಮೆ, ತಾಳ್ಮೆಯಿಂದ ಇರಬೇಕು. ಯಾಕೆ ಅವ್ರು ನಡ್ಕೊಳ್ಳುವಂತಹ ರೀತಿಗೂ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಸ್ವಲ್ಪ ವಿಭಿನ್ನವಾದಾಗ ನೀವಾಗ ನೀವೇ ಕೆಲವೊಂದು ರೀತಿಯ ವಿಭಿನ್ನ ರೀತಿಯಲ್ಲಿ ವರ್ತಿಸುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಆಲೋಚನೆಗಳನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ನಿಮ್ಗೆ ಹೇಳ್ತಾ ಇರೋದೇನು, you are able to let the universal energy of transformation move according to its own loving rhythm. ತನ್ನದೇ ಆದಂತಹ ಪ್ರೀತಿಯ ರಿಧಮ್ಗಳಿರತ್ತೆ ಅಲ್ವಾ? ಸೊ ಆ ರಿಧಮ್ನ ಗಮನಿಸ್ಬೇಕು. ನಡವಳಿಕೆಗಳನ್ನ ಹೇಗೆ ಫ್ರೆಂಡ್ಲಿಯಾಗಿ ಇರ್ತಾರೋ ಅದನ್ನೇ ಒಂದು ದೊಡ್ಡದಾಗಿ ಮಾಡಿಕೊಂಡು, ಅಯ್ಯೋ ಏನ್ ಹಾಗೆ ಮಾತಾಡ್ತಾರಲ್ಲ, ಏನ್ ಅವ್ರ ಜೊತೆ ಹಂಗೆ ನಗ್ತಾರಲ್ಲ, ಹಿಂಗೆ ನಗ್ತಾರಲ್ಲ, ಸಿಚುಯೇಷನ್ಗಳು ಫ್ರೆಂಡ್ಲಿ ಆಗಿರುತ್ತಲ್ಲ, ಇದನ್ನೆಲ್ಲ ಆಲೋಚನೆ ಮಾಡೋದಕ್ಕೆ ಬದಲಾಗಿ ಪ್ರೀತಿಯ ರಿಧಮ್ಮಿನ ಕಡೆಗೆ ಗಮನವನ್ನ ಕೊಡಿ. Transformations move according to its own loving rhythm.
ಪ್ರೀತಿಯ ಒಂದು ರಿಧಮ್ ಇರುತ್ತೆ. ಪ್ರೀತಿಯಿಂದ ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದೆ ನಿಮ್ಮ ಅಂತರಾತ್ಮ ಹೇಳುತ್ತೆ, ಅಂಥದ್ದೇನೂ ಆಗಿಲ್ಲ, ಸ್ವಲ್ಪ ಪೇಷನ್ಸ್ ಆಗಿ ಇರೋ, ಕರೆಕ್ಟಾಗಿ ಅರ್ಥ ಮಾಡ್ಕೋ, ಸಿಚುಯೇಷನ್ಗಳನ್ನ ಸರಿಯಾಗಿ ಹ್ಯಾಂಡಲ್ ಮಾಡು ಅಂತ ನಿಮಗೆ ಉತ್ತರವನ್ನು ಕೊಡ್ತಾ ಇರುತ್ತೆ. ಸೊ ಅದಕ್ಕೇನು ನೀವು ಹೆದರುವಂತಹ ಅಗತ್ಯ ಏನೂ ಇಲ್ಲ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಖಂಡಿತವಾಗಿಯೂ ಕೆಲವೊಬ್ಬರಿಗೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಸಿಗುತ್ತೆ, ಕೆಲವೊಬ್ಬರಿಗೆ ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಕೆಲವೊಂದನ್ನ ಡ್ರೀಮಿನಲ್ಲಿ ನೋಡ್ತಾ ಇರ್ತೀರಾ, ಅದೆಲ್ಲವೂ ಕೂಡ ಸತ್ಯವಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಪೈಲ್ ನಂಬರ್ 1 ಅವರಿಗೆ. ಓಕೆ, ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಪೈಲ್ ನಂಬರ್ 2 ಅನ್ನ ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. The power of love ಅನ್ನುವಂತಹ ಕಾರ್ಡಿನ ಮೂಲಕ ನೀವು ಆಯ್ಕೆ ಮಾಡ್ಕೊಂಡಿರುವಂತಹದ್ದು ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಅದರ ಅರ್ಥ ಏನು ಮತ್ತೆ ಪ್ರೀತಿಯ ವಿಚಾರದಲ್ಲಿ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರತ್ತೆ, ಯಾತಕ್ಕೋಸ್ಕರ the power of ಲವ್ವಿನಲ್ಲಿ ಸೆಲ್ಫ್ love ಅನ್ನುವಂತಹ ಕಾರ್ಡನ್ನ ನಿಮಗೆ ಕೊಟ್ಟಿದ್ರು ಅನ್ನುವಂತಹ ಮಾಹಿತಿಗಳನ್ನ ನಾನು ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. Okay, so spirits pile number 2 ಅವರಿಗೆ ಮಾರ್ಚ್ ಮಂತಿನಲ್ಲಿ ಅವರ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಮತ್ತು ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ? ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ spirits. Very good, very good. So ಮತ್ತಷ್ಟು ಕಾರ್ಡ್ಗಳನ್ನು ತಗೊಳ್ಳೋಣ. Okay, oh my goodness, very good. So ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡಿನಲ್ಲಿ ಪೈಲ್ ನಂಬರ್ 2 ಅವರಿಗೆ ಫೈವ್ ಆಫ್ ಕಪ್ ಬರ್ತಾ ಇದೆ ಅಂದ್ರೆ ಸೊ ಡಿಸ್ಎಂಗೇಜ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂಟಿಯಾಗಿ ಕೂತ್ಕೊಂಡು ಅಳ್ತಾ ಇರೋದು, ಯೋಚನೆ ಮಾಡ್ತಾ ಇರುವಂತಹದ್ದು, ಬೇಜಾರಿನಲ್ಲಿ ಇರುವಂತಹದ್ದು, ಅಸಮಾಧಾನದಲ್ಲಿ ಇರುವಂತಹದ್ದು, ಡಿಸ್ಎಂಗೇಜ್ಡ್ ಅಂದ್ರೆ ಒಬ್ರಿಗೊಬ್ರು ಸರಿಯಾಗಿ ಮಾತಾಡದೇ ಇರುವಂತಹದ್ದು, ಒಬ್ರಿಗೊಬ್ರು ಸರಿಯಾಗಿ ಮೀಟ್ ಮಾಡದೇ ಇರುವಂತಹದ್ದು, ಫೀಲಿಂಗ್ಗಳ ಶೇರಿಂಗ್ಗಳಾಗ್ಲಿ ಬೇಡ ಸಾಮಾನ್ಯ ವಿಷಯಗಳ ಶೇರಿಂಗ್ಗಳಾಗ್ಲಿ ಇಲ್ಲದೆ ಇರುವಂತಹದ್ದು, ಒಂಟಿಯಾಗಿ ಅಳ್ತಾ ಇರುವಂತಹದ್ದು ಮತ್ತು ದುಃಖದಲ್ಲಿ ಇರುವಂತಹ ಸೂಚನೆಗಳನ್ನ ಮಾರ್ಚ್ ಮಂತಿನಲ್ಲಿ ನಿಮಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಒಂಟಿಯಾಗಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಬೇಜಾರಿನಲ್ಲಿ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನೈನ್ ಆಫ್ ಕಪ್ ಬರ್ತಾ ಇದೆ ಅಂದ್ರೆ ಪ್ರೀತಿಯಲ್ಲಿ ಎಷ್ಟೊಂದು ಕನಸುಗಳನ್ನ ಕಂಡಿದ್ರಿ, ಆ ಎಲ್ಲ ಫುಲ್ಫಿಲ್ಮೆಂಟ್ಗಳು ಆಗ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇದ್ರಿ. ಆ ರೀತಿಯ ಮುಂದುವರಿಕೆಗಳು ಆಗ್ಬೇಕು ಅನ್ನುವಂತಹ ವೇಟಿಂಗ್ ಅಲ್ಲೂ ಕೂಡ ನೀವು ಈಗಲೂ ಕೂಡ ಕಾಯ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. Because already March month already ನಿಮಗೆ ಶುರುವಾಗಿ ಒಂದು ವೀಕ್ ಹತ್ತತ್ರನೇ ಮುಗಿತಾ ಬರ್ತಾ ಇದೆ. ಸೊ ಆಲ್ರೆಡಿ ನಿಮ್ಗೆ ಈ ರೀತಿಯ ಕೆಲವು ಅನುಭವಗಳು ಆಗ್ತಾ ಇರತ್ತೆ. Because ಮಾರ್ಚ್ ಮಂತಿನಲ್ಲಿ ನಾವು 1ನೇ ತಾರೀಕಿನಲ್ಲಿಯೇ ನಾವು ಈ ರೀಡಿಂಗ್ ಅನ್ನ ನಿಮ್ಗೆ ಕೊಟ್ಬಿಡ್ಬೇಕಿತ್ತು. ಸೊ ನಾನು ಕೂಡ ಇದನ್ನ ಡಿಲೇ ಆಗಿ ಒಂದು ವೀಕ್ ಲೇಟ್ ಆಗಿಯೇ ಕೊಡ್ತಾ ಇದ್ದೀನಿ. ಸೊ ಈ ತರಹದ ಕೆಲವು ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಆಲ್ರೆಡಿ ಶುರು ಆಗಿರುವಂತಹ ಸಾಧ್ಯತೆಗಳು ಇರತ್ತೆ. ಓಕೆ, ಸೊ ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ, ಲವ್ ಅಂಡ್ ಎಮೋಷನಲ್ ನೀಡ್ಸ್ಗಳು ನನಗೆ ಬೇಕು, ನನಗೆ ಪ್ರೀತಿ ಬೇಕು, ಕಾಳಜಿ ಬೇಕು, ವಿಶ್ವಾಸ ಬೇಕು, ಆ ವ್ಯಕ್ತಿಯ ಬಗ್ಗೆ ನನಗೆ ವಿಶ್ವಾಸ ಬೇಕು. ಬಟ್ ಅದು ಯಾವುದನ್ನು ಫುಲ್ಫಿಲ್ಮೆಂಟ್ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡ್ತಾ ಇಲ್ಲ. ಸೊ ಅವರು ನಡ್ಕೊಳ್ಳುವಂತಹ ರೀತಿ ಹೇಗಿರತ್ತೆ ಅಂದ್ರೆ ಅದು ನಿಮಗೆ ಬೇಜಾರನ್ನ, ಅಸಮಾಧಾನವನ್ನ, ನೋವನ್ನ ಕೊಡುವಂತಹ ರೀತಿಯಲ್ಲಿ ಇರುತ್ತೆ. ಎಷ್ಟೇ ನೋವನ್ನ ಕೊಡ್ತಾ ಇದ್ರೋ ಆ ಒಂದು ಕೆಲವೊಂದು ವಿಚಾರದಲ್ಲಿ ನೀವು ಆ ಫುಲ್ಫಿಲ್ಮೆಂಟ್ ಆಗ್ಬೇಕು, ಪ್ರೀತಿಯಲ್ಲಿ ಕೆಲವೊಂದು ಮುಂದುವರಿಕೆಗಳಾಗಬೇಕು ಅಂತ ಏನ್ ವೆಯ್ಟಿಂಗ್ ಅಲ್ಲಿ ಕಾಯ್ತಾ ಇರ್ತೀರಾ, ಯಾತಕ್ಕೋಸ್ಕರ? ಪ್ರೀತಿಯಲ್ಲಿ ಬಹಳ ದೊಡ್ಡ ಬದಲಾವಣೆಗಳು ಆಗ್ಬೇಕು, ಅಲ್ಲಿ ಒಂದು ಎಮೋಷನಲ್ ನೀಡಿಗೋಸ್ಕರ, ಅಂದ್ರೆ ಒಂದು ಆತ್ಮೀಯವಾದಂತಹ ರೀತಿಯಲ್ಲಿ ನನ್ನ ಆತ್ಮೀಯ ಎಮೋಷನಲ್ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಬ್ಬ ವ್ಯಕ್ತಿ ಬೇಕು, ನನ್ನ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಬ್ಬ ವ್ಯಕ್ತಿ ಬೇಕು, ನನ್ನ ಪ್ರೀತಿಯ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಸ್ಪಂದಿಸುವಂತಹ ವ್ಯಕ್ತಿಯೂ ಕೂಡ ನನಗೆ ಬೇಕು, ನನಗೆ ಅವಶ್ಯಕತೆ ಇದೆ ಅನ್ನುವಂತಹ ವೇಟಿಂಗಲ್ಲಿ ಯಾವಾಗಲೂ ಕೂಡ ನೀವು ಕಾಯ್ತಾ ಇರ್ತೀರ. ಹಲವಾರು ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಆವಾಗ ಬರ್ತಾರೆ, ಇವಾಗ ಬರ್ತಾರೆ, ಮೆಸೇಜ್ ಮಾಡ್ತಾರೆ, ಪ್ರೀತಿಯ ವಿಚಾರಗಳನ್ನ ಶೇರಿಂಗ್ ಮಾಡ್ತಾರೆ, ಹಳೆಯದೆಲ್ಲ ನೆನಪಿಸ್ಕೊಂಡು ನನ್ನ ಹತ್ರ ಬಂದೇ ಬರ್ತಾರೆ. ಈ ತರಹದ ಹಲವಾರು ಯೋಚನೆಗಳನ್ನ ಮಾರ್ಚ್ ಮಂತಿನಲ್ಲಿ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಟೂ ಆಫ್ ವ್ಯಾಂಟ್ ಬರ್ತಾ ಇರೋದ್ರಿಂದ ಪ್ರೀತಿ ಅನ್ನೋದು ಬೇರೊಂದು ಅಟ್ರಾಕ್ಷನ್ಸಿನ ಕಡೆಗೆ ಹೊರಟೋಗಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದು ಜನರಲ್ ರೀಡಿಂಗ್ ಆಗಿರತ್ತೆ. ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಏನ್ ವೇಟಿಂಗ್ ಅನ್ನ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಅಟ್ರಾಕ್ಷನ್ಸ್ ನ ಕಡೆಗೆ ಹೋಗಿರುವಂತಹ ಸಾಧ್ಯತೆಗಳು ಇರುತ್ತೆ. Because two of want ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಎರಡೆರಡು ಆಯ್ಕೆಗಳು ಇರುವಂತಹದ್ದು, ಮತ್ತೆ ನ್ಯೂ ಸ್ಪಾರ್ಕಿನ ಕಡೆಗೆ ಅವರ ಅಟ್ರಾಕ್ಷನ್ಸ್ ಅನ್ನ ಮಾಡ್ಕೊಂಡಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆ ಅಟ್ರಾಕ್ಷನ್ಸಿನ ಕಡೆಗೆ ಹೋಗ್ತಾ ಇರೋದ್ರಿಂದಲೇ ಪ್ರೀತಿಯ ಕಮಿಟ್ಮೆಂಟಿನಲ್ಲಿ ಒಂದು ಅಫೆಕ್ಷನೇಟ್ ಅನ್ನುವಂತಹದ್ದು ಆ ಕಡೆಗೆ ಜಾಸ್ತಿ ಇರೋದ್ರಿಂದ ನಿಮ್ಮ ಕಡೆಗೆ ಗಮನಗಳು ಕಡಿಮೆ ಆಗ್ತಾ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ಬೇಜಾರಿನ ಭಾವನೆಗಳು ಮತ್ತೆ ಅಸಮಾಧಾನಗಳು ಮೂಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಫೈನಲ್ ಕಾರ್ಡ್ ಅನ್ನ ನಾನು ಪೈಲ್ ನಂಬರ್ 2 ಅವರಿಗೆ ತಗೋತಾ ಇದ್ದೀನಿ. ಸೊ ಒಂದು final card spirits please. Pile number 2 ಅವರಿಗೆ ನೀವೇನ್ ಲಾಸ್ಟ್ ಒಂದು ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಲಾಸ್ಟ್ ಒಂದು ಮೆಸೇಜ್ ಅನ್ನ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಡಿಸಿಷನ್ ಮೇಕಿಂಗ್ ಅಂಡ್ ಬ್ಯಾಲೆನ್ಸ್. ಜೀವನದಲ್ಲಿ ಒಬ್ಬರ ಜೀವನದಲ್ಲಿ ಇಬ್ಬರಿರುವಂತಹ ಸಾಧ್ಯತೆಗಳು ಇರೋದ್ರಿಂದ ಯಾವುದನ್ನ ನಾನು ಡಿಸಿಷನ್ ಮಾಡಲಿ, ಯಾವುದನ್ನ ಹೇಗೆ ಬ್ಯಾಲೆನ್ಸ್ ಮಾಡಲಿ ಅನ್ನುವಂತಹ ರೀತಿಯ ಪ್ರೀತಿಯ ಒದ್ದಾಟಗಳು ಮಾರ್ಚ್ ಮಂತಿನಲ್ಲಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನಿಮಗೆ the power of love ಅನ್ನುವಂತಹ ಕಾರ್ಡಿನ ಮೂಲಕ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಸೆಲ್ಫ್ ಲವ್, ನಿನ್ನ ನೀನು ಪ್ರೀತಿಸು, ಬೇರೊಂದು ಎಮೋಷನಲ್ ನೀಡ್ ಬೇಕು, ಬೇರೊಬ್ಬ ವ್ಯಕ್ತಿಯ ಪ್ರೀತಿ ಬೇಕು ಅಂತ ನೀನು ಎಷ್ಟು ಟೈಮನ್ನ ಕಳೀತಾ ಇದ್ದೀರಾ, ಎಷ್ಟು ಅಸಮಾಧಾನ ಪಡ್ಕೋತಾ ಇದ್ದೀರಾ, ಎಷ್ಟೊಂದು ಅಳುವಿನ ರೀತಿಯಲ್ಲಿ ನಡ್ಕೋತಾ ಇದ್ದೀರಾ, ಅದನ್ನ ಹೇಳೋದಕ್ಕೂ ಆಗದೆ ಬಿಡೋದಿಕ್ಕೂ ಆಗದೆ ಒಂಟಿಯಾಗಿ ಯಾವಾಗಲೂ ಹೆಚ್ಚು ನೀವು ನೈಟಿನ ಟೈಮಿನಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ. Because ಈ ಒಂದು ಇಮೇಜನ್ನು ನೀವು ಕರೆಕ್ಟ್ ಆಗಿ ನೋಡಿದಾಗ ಎಲ್ಲ ಹಾರ್ಟ್ಗಳಲ್ಲಿಯೂ ಕೂಡ ಬ್ಲ್ಯಾಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ಹಾರ್ಟ್ಗಳು ಬ್ಲ್ಯಾಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ಜೊತೆಗೂ ಕೂಡ ಎಲ್ಲ ಹಾರ್ಟ್ಗಳಲ್ಲಿಯೂ ಬ್ರೇಕ್ಗಳನ್ನ ಕಾಣಿಸ್ತಾ ಇದೆ, ಬಿರುಕುಗಳು ಮೂಡ್ತಾ ಇದೆ. ಸೊ ಈ ಬಿರುಕುಗಳಿಂದ ನಿಮಗೆ ಅಸಮಾಧಾನ ಆಗೋದಲ್ದಿರ ನಿಮ್ಮನ್ನ ಕೂಡ ನೀವು ಗಮನಿಸಿಕೊಳ್ಳದ ಪರಿಸ್ಥಿತಿಯಲ್ಲಿ ಇದ್ದೀರಾ. ಅದಕ್ಕೋಸ್ಕರವಾಗಿ ನಿಮ್ಮನ್ನ ನೀವು ಪ್ರೀತಿಸಿ. ಯಾಕಂದ್ರೆ ಮೊದಲು ನಮ್ಮನ್ನ ನಾವು ಪ್ರೀತಿಸ್ಬೇಕು, ಆಮೇಲೆ ತದನಂತರದಲ್ಲಿ ಇನ್ನೋರ್ವ ವ್ಯಕ್ತಿಯ ಪ್ರೀತಿಯನ್ನ ಬಯಸಿದ್ರೆ ಕರೆಕ್ಟ್. ನಮ್ಮನ್ನೇ ನಾವು ಪ್ರೀತಿಸೋದಿಲ್ಲ, ನಮ್ಮ ಬಗ್ಗೆಯೇ ನಮಗೆ ಕಾಳಜಿ ಇರೋದಿಲ್ಲ, ಆದ್ರೆ ಬೇರೆ ವ್ಯಕ್ತಿ ನಮ್ಮನ್ನ ಸಂಪೂರ್ಣವಾಗಿ ಪ್ರೀತಿಸ್ಬೇಕು, ಬೇರೊಬ್ಬ ವ್ಯಕ್ತಿ ನಮಗೆ ಸಂಪೂರ್ಣವಾಗಿ ಬೇಕು ಅಂದಾಗ ಅಷ್ಟೊಂದು ನೋವುಗಳಾಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. Self love, you realise that love of self is necessary to love another. ಅಂದ್ರೆ ನಿಮಗೆ ರಿಯಲೈಸ್ ಆಗ್ಬೇಕು, ಫಸ್ಟ್ ನನ್ನನ್ನು ನಾನು ಪ್ರೀತಿಸ್ಬೇಕು ಅನ್ನುವಂಥದ್ದು. ಕೆಲವೊಬ್ಬರಂತೂ ತಮ್ಮ ದಿನನಿತ್ಯದ ಕೆಲವೊಂದು ಕೆಲಸಗಳನ್ನೇ ಮಾಡ್ಕೊಳ್ಳೋದಿಲ್ಲ, ಸರಿಯಾಗಿ ಊಟ ಮಾಡೋದಿಲ್ಲ, ತಮ್ಮದೇ ಆದಂತಹ ಕೆಲವು ಕೆಲಸಗಳನ್ನ ಸರಿಯಾಗಿ ಮಾಡೋದೇ ಇಲ್ಲ, ಲೇಸಿನೆಸ್ಸಿನಲ್ಲಿ ಇರುವಂತಹದ್ದು, ಅಸಮಾಧಾನದಲ್ಲಿ ಇರುವಂತಹದ್ದು, ಪ್ರಪಂಚದ ಕೆಲವೊಂದು ವಿಚಾರಗಳನ್ನ ಕೂಡ ತಿಳ್ಕೊಳ್ದಿರ ತುಂಬಾ ಕತ್ತಲೆಯಲ್ಲಿ ಇರುವಂತಹದ್ದು, ಏನೋ ನನ್ನ ಜೀವನದಲ್ಲಿ ಬಹಳ ದೊಡ್ಡದಾದಂತಹ ರೀತಿಯ ಹೊಡೆತ ಬಿದ್ದಿದೆಯೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಏನು ನಡ್ಕೋತಾ ಇದ್ದೀರಾ, ಅದು ನಿಮಗೆ ನೀವೇ ಕೊಡ್ತಾ ಇರುವಂತಹ ಕೆಲವೊಂದು ಶಿಕ್ಷೆಗಳಾಗಿರುತ್ತೆ. ದಯವಿಟ್ಟು ರಿಯಲೈಸ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮನ್ನು ನೀವು ಪ್ರೀತಿಸಿ, ಆಮೇಲೆ ನೀವು ಬೇರೆಯವರು ನನ್ನನ್ನು ಪ್ರೀತಿಸಿ ಅಂತನೋ ಅಥವಾ ಬೇರೆ ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ನೀವು ಮಾಡಬಹುದಾಗಿರುತ್ತೆ. ಯಾವಾಗ ನಿಮ್ಮನ್ನ ನೀವು ಪ್ರೀತಿಸೋದಿಲ್ವೋ, ಬೇರೊಬ್ಬ ವ್ಯಕ್ತಿಯು ನಿಮ್ಮನ್ನ ಪ್ರೀತಿಸೋದಿಕ್ಕೆ ಖಂಡಿತ ಸಾಧ್ಯ ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ನಾನು ತುಂಬ ಚೆನ್ನಾಗಿದ್ದೆ. ನನ್ನ ಜೀವನದಲ್ಲಿ ಇನ್ನೋರ್ವ ವ್ಯಕ್ತಿ ಬರೋದಕ್ಕೆ ಮುಂಚಿತವಾಗಿ ನಾನು ಯಾರಿಗೂ ಹೆದರ್ತಾ ಇರಲಿಲ್ಲ. ಇಂಡಿಪೆಂಡೆಂಟ್ ಆಗಿದ್ದೆ. ನಾನೆಲ್ಲ ಕೆಲಸಗಳನ್ನು ನಾನೇ ಮಾಡ್ಕೋತಾ ಇದ್ದೆ. ಬಹಳಷ್ಟು ಧೈರ್ಯ ಇತ್ತು ನನಗೆ. ಇವರು ನನ್ನ ಜೀವನದಲ್ಲಿ ಬಂದ ಮೇಲೆ ನನಗೆ ಏನೂ ಕೂಡ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿರುವಂತಹ ಎಷ್ಟೋ ಜನರು ಇರ್ತಾರೆ. ಅಂದರೆ ನೀವು ಹಿಂದೆ ನೀವು ಹೇಗಿದ್ರೋ ಅದು ನಿಮ್ಮ ಕೆಪಾಸಿಟಿ, ಅದು ನಿಮ್ಮ ಪೊಟೆನ್ಷಿಯಲ್, ಹೌದಲ್ವಾ? ಸೊ ಜೀವನವನ್ನು ನೀವು ಹೇಗೆ ಎಷ್ಟೊಂದು ಅದ್ಭುತವಾಗಿ ಮತ್ತು ಎಷ್ಟೊಂದು ಸ್ವತಂತ್ರವಾಗಿ, ಎಷ್ಟೊಂದು ಆಕರ್ಷಿತವಾಗಿ ನೀವು ನೋಡ್ತಾ ಇದ್ರಿ, ಅದು ನೀವು. ಇನ್ನೋರ್ವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಾಗ ಅದು ಯಾವುದನ್ನು ನೀವು ನೋಡ್ತಾ ಇಲ್ಲ ಅಂದರೆ ಈ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ಕತ್ತಲೆಯೇ ಅಲ್ವಾ? ಅದನ್ನ ಯಾಕೆ ನೀವು ರಿಯಲೈಸ್ ಮಾಡ್ಕೋತಾ ಇಲ್ಲ ಅನ್ನೋದನ್ನೇ ನಿಮಗೆ ಸ್ಪಿರಿಟ್ಸ್ಗಳು ಹೇಳ್ತಾ ಇರೋದು. ಓಕೆ, ಸೊ ಬೆಳಕಿನ ರೀತಿಯಲ್ಲಿ ಬಂದಂತಹ ಕಿರಣಗಳನ್ನ ನೀವು ಹಾಗೇ ನನ್ನ ಜೀವನದಲ್ಲಿ ಇರುತ್ತೆ ಅಂತ ಅನ್ಕೋಕೂಡ್ದು. ವ್ಯಕ್ತಿಯನ್ನ ಫಸ್ಟು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಆ ತದನಂತರದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳಿಂದ ನಿಮ್ಮನ್ನ ನಿರಾಕರಿಸಿದ್ರೆ ನೀವು ಬ್ಯಾಕ್ ಆಗ್ಬೇಕು, ಕಮ್ ಬ್ಯಾಕ್ ಆಗ್ಬೇಕು ಯಾವಾಗಲೂ, ಹೌದಲ್ವಾ? ಸೊ ನಮ್ಮ ಜೀವನದಲ್ಲಿ ನಾವು ಹೇಗಿದ್ವೋ ಹಾಗಿರುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ನಮ್ಮ ಜೀವನವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗತ್ತೆ. ಸೊ ನೋವಿನಿಂದ ಸ್ವಲ್ಪ ಆಚೆ ಬರುವಂತಹ ಪ್ರಯತ್ನವನ್ನ ಮಾಡಿ, ಮತ್ತೆ ಸೆಲ್ಫ್ ಲವ್, ನಿಮ್ಮ ಪ್ರೀತಿಯ ಕಡೆಗೆ, ನಿಮ್ಮನ್ನ ನೀವು ಪ್ರೀತಿಸೋ ಕಡೆಗೆ ಗಮನವನ್ನ ಕೊಟ್ರೆ ಬೇರೆ ವ್ಯಕ್ತಿಯು ನಿಮ್ಮನ್ನ ಪ್ರೀತಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ನಿಮ್ಮನ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಯಾರೂ ಕೂಡ ನಿಮ್ಮ ಕಡೆ ಗಮನವನ್ನ ಕೊಡೋದಿಲ್ಲ, ಮತ್ತೆ ಟೈಮ್ ಕೂಡ ನಿಮ್ದು ವೇಸ್ಟ್ ಆಗ್ತಾ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬೈ ಬಾಯ್. ಮತ್ತೆ ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು, ಮೇಡಮ್ ನೀವು ಈಗ ನೀವು ಹಾಗಿದ್ರೆ ಒಂದು ಎಷ್ಟೋ ದಿನದಿಂದ ಅಂದ್ರೆ ಹತ್ತತ್ರ ಒಂದು 4 ವಾರಗಳಲ್ಲಿ ನೀವು ಯಾವುದದು ಫ್ರೀ ರೀಡಿಂಗ್ ಅನ್ನ ಮಾಡ್ತಾ ಇದ್ರಿ. ಸೊ ಅದನ್ನ ನೀವು ಮಾಡೋದಿಲ್ವಾ ಅಂದ್ರೆ ಸದ್ಯದ ಮಟ್ಟಿಗೆ ಅಂತೂ ಇಲ್ಲ. ಯಾಕಂದ್ರೆ ನಮ್ಮ ಪರಿಸ್ಥಿತಿಗಳಲ್ಲಿ ಮತ್ತೆ ನಮ್ಮದೇ ಆದಂತಹ ಕೆಲವೊಂದು ಪರ್ಸನಲ್ ಆದಂತಹ ಕೆಲವು ಕೆಲಸಗಳಿರೋದ್ರಿಂದ ನಾನು ಸದ್ಯಕ್ಕೆ ಫ್ರೀ ರೀಡಿಂಗ್ ಅನ್ನ ಶುರು ಮಾಡೋದಿಲ್ಲ. ಖಂಡಿತವಾಗಿಯೂ ಮತ್ತೊಮ್ಮೆ ಫ್ರೀ ರೀಡಿಂಗಿನ ಕಡೆಗೆ ಬರ್ತೀನಿ, ಬಟ್ ಸದ್ಯಕ್ಕಂತೂ ಇಲ್ಲ. Because ನಾನು ತುಂಬ ಬ್ಯುಸಿ ಇರೋದ್ರಿಂದ ಈ ಕೆಲವೊಂದು ದಿನಗಳ ಕಾಲದವರೆಗೆ ಫ್ರೀ ರೀಡಿಂಗನ್ನು ಸ್ಟಾಪ್ ಮಾಡಿದ್ದೇನೆ. ಓಕೆ, ಸೊ ಹಾಗಂತ ಹೇಳ್ತಾ ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಕ್ಕೋವರೆಗೂ ಟೇಕ್ ಕೇರ್ ಅಂಡ್ ಬಾಯ್.